ಹಲೋ, ಅತ್ತೆಮ್ಮ, ನಾನು ವಿಕ್ಕಿ ಮಾತಾಡ್ತಾ ಇದ್ದೀನಿ ಅತ್ತೆಮ್ಮ, ವಿಕ್ಕಿ ಮಾತಾಡ್ತಾ ಇದ್ದೀನಿ.
ಯಾರು? ಅಯ್ಯೋ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ. ಅಲಕಲ ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ. ಯಾಕೆ ಫೋನ್ ಮಾಡಿದೀಯೇ? ಯಾಕ್ಲ ಫೋನ್ ಮಾಡಿದೀಯೇ? ಏ, ನಿನ್ನ ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಯ್ಯೋ ಮಾನ್ಗೆಟ್ ನನ್ನ ಮಗನೇ. ಅಲ್ಲ, ಯಾವ ಮುಟ್ಟು ಬುದ್ಧಿ ಕಲ್ತ ನೋಡಿ, ಯಾವ ಮುಟ್ಟು ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ಯಾವಳ್ಳ ನಿಮ್ಮತ್ತೆ, ಯಾವಳ್ಳ ನಿಮ್ಮತ್ತೆ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನ. ಅಲ್ಲ, ನನ್ನ ಮಗಳು ಮದು ಮದುವೆ ಮಾಡ್ಕೊಂಡು ಮೋಸ ಮಾಡ್ಬಿಟ್ಟು ಇನ್ನೊಬ್ರು ಕಟ್ಕೊಂಡು ನೀನು ಇನ್ನೊಬ್ಳು ಬಸ್ರು ಮಾಡ್ಬಿಟ್ಟು ಕರ್ಕೊಂಡು ಓಡಂಗೆ ಮದುವೆ ಆಗ್ಬಿಟ್ಟು ನಿನಗೆ ನಾನು ಅತ್ತೆಮ್ಮನ ಯಾವ ದಿಕ್ಲಿಂದ ಅತ್ತೆಮ್ಮಾಗಿದ್ದನು? ನಾಚ್ಕಾಯ್ಕಿಲ್ವಾ ವಿಕಿ? ನಾನು ಒಂದ್ ಕಡೆ ರಾಗ ಹೇಳ್ಕೊಂಡು ಫೋನ್ ಮಾಡಿದ್ಯಲ್ಲ, ಮಾನ ಮರುವುದಿಲ್ವಲ್ಲ ನಿನಗೆ? ನಿನಗೆ ಯೋಗ್ಯತೆ ಇಲ್ವಾ? ನಿಂಗೆ ನಾಚ್ಕಾಯ್ಕಿಲ್ವಾ? ನಿನಗೆ ಏಸ್ಕಾಯ್ಕಿಲ್ವಾ? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನ.
ಅತ್ತೆಮ್ಮ ಪ್ಲೀಸ್, ಅತ್ತೆಮ್ಮ ಪ್ಲೀಸ್, ನಾನು ಹೇಳೋದು ಮಾತು ಕೇಳಿ ನೀವು ಸ್ವಲ್ಪ ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ. ನಾನು ಯಾವ ಸಿಚುವೇಶನ್ ಇದ್ದೀನಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು.
ನಿನ್ನೇನು ಅರ್ಥ ಮಾಡ್ಕೊಂಡಾರ ನಿನ್ನ? ನಿನ್ನೆಲ್ಲ ಅರ್ಥ ಮಾಡ್ಕೊಂಡಾರು? ಏ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಇಕ್ಕ ನೀನ. ನಿನ್ ಕುಟ್ ನಮ್ದೇನ್ಲ ನಮ್ಗೇನ್ಲ ಮಾತು ನಿನ್ ಕುಟೆ ನನ್ಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ಏ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನ. ಅಲ್ಲ, ಇನ್ನೊಬ್ರು ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟು ಇವತ್ತು ಫೋನ್ ಮಾಡಿದ್ದೀನಿ ನೋಡು. ಫೋನ್ ಎಷ್ಟು ದಕ್ಷತಿದ್ ನೀನು ಫೋನ್ ಮಾಡಕ್ಕೆ? ಯಾಕೆ ಫೋನ್ ಮಾಡಿದ್ದೀನಿ ನೀನು ಅಂತ? ನಿನ್ನ ಮಾನಕ್ಕೆ ಇಷ್ಟು ಮಳ ನೀರುದಾರು ಬಾಯ ಮುಚ್ಕೊಂಡು ಇರೋದ್ ಕಲಿ. ಇನ್ನೊಂದ್ಸತಿ ಫೋನು ಗೀನು ಮಾಡೋದು ಅತ್ತೆ ಗಿತ್ತೆಮ್ಮ ಅನ್ಕೊಂಡು ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನೀನ. ಏನು ಸುಮ್ಮನೆ ಬಿಡ್ತಾಳೆ ಕಾಳಮ್ಮ, ಏನಂದ್ರು ಏನು ಕಂಡಿದ್ಯಾ ಕಂಡಿದ್ಯಾ ನೀನು? ಯಾವ ಥರ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಕ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ, ಮಾನ್ಗೆಟ್ ನನ್ನ ಮಗನೇ. ಅಯ್ಯೋ, ಫೋನ್ ಮಾಡಿದ್ಯಲ್ಲ ಫೋನ ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ಯಾಕೆಲ್ಲ ಫೋನ್ ಮಾಡಿದ್ದೀನಿ ನನಗೆ? ಯಾಕೆ ಫೋನ್ ಮಾಡಿದ್ಯಾ ನೀನು? ನೀನು ಫೋನ್ ಮಾಡಂತ ಯೋಗ್ಯತೆ ಉಳಿಸ್ಕೊಂಡಿದ್ಯಾ ನೀನು? ಮಡಗ್ಲ ಫೋನ ನೀನು ಕುಟ್ಟೇನ್ ಮಾತು ನನಗೆ, ನೀನು ಕುಟ್ಟೇನ್ ಮಾತು ಮಡ್ಗೋ ಮಗನೇ.
ಅತ್ತೆಮ್ಮ ಪ್ಲೀಸ್, ಅತ್ತೆಮ್ಮ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ, ನಾನು ಆ ಥರ ಹುಡುಗ ಅಲ್ಲ ಅತ್ತೆಮ್ಮ, ನಾನು ಯಾವುದೇ ಕಾರಣಕ್ಕೂ ಮೀನಾಕ್ಷಿಗೆ ಮೋಸ ಮಾಡಿಲ್ಲ. ಪ್ಲೀಸ್, ಯಾರ್ದೋ ಸುಳ್ಳು ಮಾತು ಕಟ್ಕೊಂಡು ನೀವು ಈ ಥರ ಬೈತಾ ಇದ್ದೀರಲ್ಲ ಅತ್ತೆಮ್ಮ, ಯಾಕೆ ಅತ್ತೆಮ್ಮ ಈ ಥರ ಆಡ್ತಾ ಇದ್ದೀರಾ ನೀವು? ಪ್ಲೀಸ್ ಅತ್ತೆಮ್ಮ.
ಅಯ್ಯೋ ಅಯ್ಯೋ, ಮಳ್ಳ ಕಣಪ್ಪ ಮಳ್ಳ ನೀನು. ನಿನ್ಗೆ ಏನಾರ ಗೊತ್ತಾ? ನಿನಗೆ ಏನು ಗೊತ್ತಿಲ್ಲ ಬಿಡು. ಮಳ್ಳಂಗೆ ಆಡ್ಬಿಡ, ಕುತ್ಕೋ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರಂತಂಗೆ ಆಯ್ತು. ಸಂತೋಷನ್ ಫೋನ್ಗೆ ನೀನು ಫೋಟೋವ ಕಳ್ಸಿಲ್ವಲ್ಲ ಮದುವೆ ಫೋಟೋವ, ಈಗ ಮಾತಾಡ್ತೀಯಲ್ಲ ನೀನು?
ಅಲ್ಲ ಅತ್ತೆಮ್ಮ, ಅವ್ರಿವ್ರ ಮಾತು ಕಟ್ಕೊಂಡು ನೀವು ಈ ಥರ ಹೇಳ್ತಾ ಇದ್ದೀರಲ್ಲ, ಇದು ನಂಬ ಮಾತಾ ಹೇಳಿ? ನಾನು ಆ ಥರ ಮಾಡೋದು ಉಂಟಾ? ಗೊತ್ತಾದ್ರೆ ನಮ್ಮ ಮತ್ತೆ ಬಿಡ್ತಾರ ಅನ್ನೋ ಭಯ ಇರುತ್ತೆ ಅಲ್ವಾ? ನಾನು ನಿಜಕ್ಕೂ ಆ ಥರನೂ ಮಾಡಿಲ್ಲ, ನಾನು ಅವಳನ್ನ ಇಷ್ಟನೂ ಪಟ್ಟಿಲ್ಲ ಅತ್ತೆಮ್ಮ. ನಾನು ಇಷ್ಟಪಟ್ಟಿದ್ದು ಮೀನಾಕ್ಷರ್ ಮಾತ್ರ. ಪ್ಲೀಸ್ ನಾನು ಅರ್ಥ ಮಾಡ್ಕೊಳ್ಳಿ ಅತ್ತೆಮ್ಮ.
ಅವ್ರ ಇವ್ರ ಮಾತು ಕಟ್ಕೊಂಡು ಬೊಗ್ಳಕ್ಕೆ ನನಗೆ ಹುಚ್ಚಲ್ಲ. ನನ್ನ ಕಣ್ಣಾರ ನಾನೇ ನೋಡಿನಿ ಫೋಟೋವ. ಸರಿಯಾ? ಜಾಸ್ತಿ ಮಾತಾಡಬೇಡ ನೀನು. ಸರಿಯಾಗಿ ಇಳಿಗಿಸ್ಬಿಟ್ಟಾರ ಮರುವದಿಯಾ, ಮುಚ್ಕೊಂಬಿಡ್ಕೊ ಫೋನ, ಜಾಸ್ತಿ ಮಾತಾಡಬೇಡ. ನಿನ್ನ ನಚ್ಕೊಂಡು ಮುಂಡೆ ಮಗನೇ ನನ್ನ ಮಗಳ ಜೀವನ ಹಾಳು ಮಾಡೋದ್ನಲ್ಲ ನಾನು. ಒಪ್ಕೊಂಡಿದ್ದಿಲ್ಲ ವೆಣ್ಣು, ಬೇಡ ಕಣವ ಬೇಡ. ಒಬ್ಬನ ಮದುವೆ ಆಗಿ ಅನ್ಬೋಸಿರೋದೇ ಸಾಕು ನಾನು, ಇನ್ನೊಬ್ಬನ ಮದುವೆ ಹಾಕಿರ ಅಂತ ವೆಣ್ಣು ಬಾಯ್ ಬಡ್ಕೋತು. ನಾನು ಅವಳ ಮಾತು ತೆಗ್ದಾಕ್ಬಿಟ್ಟು ಇವತ್ತು ನಿನ್ನ ಮದುವೆ ಮಾಡಿದ್ಕೆ ನಿನ್ನ ದರ್ದ್ರ ನನ್ನ ಮಗನೇ ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಬೊಗಳ್ತಿದ್ದಲ್ಲ ನೀನು. ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಬೊಗಳ್ತಿದ್ದೆ ನೀನು. ಈ ಎಲ್ಲ ನೋಡ್ಕೊಂಡೆ ಆ ಮಗಿಗೆ ಬರೀ ಸ್ಕೂಲ್ಗೆ ಪೀಚ್ ಕಟ್ಟಕೈತಿಲ್ವಲ್ಲ ನನ್ನ ಮಗನೇ ನೀನು. ನಾಚಿಕೆ ನಿನಗೆ ಮಾನ ಮರೋದಿಲ್ಲ, ನೀನು ತಿರ್ಗಾ ಬೊಗಳ್ತೀಯಲ್ಲ ನೀನು. ಏನು ಹನ್ನೆರಡು ಇಪ್ಪತ್ತು ಅದ ಹೊಟ್ಟೋಗಿದ್ದಿಲ್ಲ ನೀನು ಇನ್ನೊಬ್ರು ಮದುವೆ ಆಗೋಕ್ಕೆ, ಇನ್ನೊಬ್ರು ಮದುವೆ ಆಗಿ ಹೋಗಕ್ಕೆ ಹನ್ನೆರಡು ಇಪ್ಪತ್ತು ಅದ ಮಾಡಿದ್ದೇವೆ ಇದನ್ಗೆ. ಒಯ್ದ ಸ್ಕೂಲ್ಗೆ ಹೋಗ್ದಾನಿಯ ಅಮ್ಮ ಪೀಚ್ ಕಟ್ಬಾ ಪೀಚ್ ಕಟ್ಬಾ ಪೀಚ್ ಕಟ್ಬಾ ಮಿಸ್ ಬೈತಾರೆ ಅನ್ಕೊಂಡು ಹೊತ್ಕೊಂಡು ಕುಂತದಲ್ಲ.
ನಿನಗೆ ಜ್ಞಾನ ಮಾನ ಐತಿತ್ತಿಲ್ವಾ? ಜ್ಞಾನ ಐತಿತ್ತಿಲ್ವಾ ನಿನಗೆ? ಕಟ್ಕೋಬೇಕಾದ್ರೆ ಚೆನ್ನಾಗಿತ್ತ ನನ್ನ ಮಗಳನ್ನ. ಕಟ್ಕೊಬಿಟ್ಟು ಒಂದು ಮಗಿ ನೋಡ್ಸ್ಬಿಟ್ಟು ಇವತ್ತು ಇನ್ನೊಬ್ರು ಕಟ್ಕೊಂಡು ಹೋದಲ್ಲ ನೀನು. ಉದ್ಧಾರ ಆದಿ ನೀನು, ಯಾಕೆ ಹೋಯ್ತಕಲ್ಲ, ಹಾಳು ಬಿದ್ದೋಯ್ತೆ ನೀನು. ನಾನು ಅಯ್ಯೋ ನನ್ನ ಅಳಿಮಯ್ಯ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ತುಪ್ಪ ಬೆಣ್ಣೆ ತಂದಿಕ್ತಿದ್ನಲ್ಲ ನಿನಗೆ. ಏನು ಕಂಬ್ಳಿ ಮನೆ ಏನು ಅನ್ಕೊಂಡಿದ್ದಿಲ್ಲ? ಏನು ಅಡುಗೆ ಮಾಡಿ ಮಾಡಿಕ್ತಿದಲ್ಲ ನಿನ್ಗೆ ಅಣ್ಣನಿಯಾಗಿ? ಅಲ್ಲಿ ಓಪನ್ ಮುಂಡೆ ಏನು ಮಾಡಿಕ್ತಿದಳು? ಅವಳು ನಚ್ಕೊ ಓಡೋದಲ್ಲ ನೀನು, ಆ ಗುರ್ಸಟ್ಟಿ ನಚ್ಕೊ ಓಡೋದಲ್ಲ ನೀನು. ತಿರ್ಗವ ಇಲ್ಲ ಅಂತ ಸಾಧಿಸ್ತೀಯಲ್ಲ ನೀನು, ಇಲ್ಲ ಅಂತ ವಾದಿಸ್ತೀಯಲ್ಲ. ವಾದಿಸಕ್ಕೆ ನಾಚ್ಕಾಯ್ಕೋ ನಿನಗೆ, ನಿನ್ ಜನ್ಮಕ್ಕೆ ನಾಚ್ಕಾಯ್ಕೋಲ್ಲ ನಿನಗೆ, ತಿರ್ಗ ವಾದ ಮಾಡ್ತೀಯಲ್ಲ.
ಅತ್ತೆಮ್ಮ, ಸ್ವಲ್ಪ ಮಾತಾಡೋಕ್ಕಾದ್ರೂ ನನಗೆ ಅವಕಾಶ ಮಾಡಿಕೊಡಿ ಅತ್ತೆಮ್ಮ, ಮಾತಾಡೋಕ್ಕಾದ್ರೂ ಅವಕಾಶ ಮಾಡಿಕೊಡಿ. ಎಷ್ಟು ಅಂತ ಬೈತೀರಾ ನೀವು? ಬೋದು ಬೋದು ನಿಮ್ಮ ಬಾಯಿನ ಒತ್ಕೊಳ್ಳಲ್ವಾ? ಬಯಸ್ಕೊಳಕ್ಕೇನಿಲ್ಲ, ನಾನು ಅಭ್ಯಾಸ ಆಗಿದ್ದೀನಿ, ಬಯಸ್ಕೊಳ್ತೀನಿ. ನಿಮ್ಮ ಬಾಯಿ ನೋವಾಗಲ್ವಾ ಅತ್ತೆಮ್ಮ? ಯಾಕತ್ತೆಮ್ಮ, ಯಾಕೆ ಇಷ್ಟೊಂದು ತಲೆಗೆಡ್ಸ್ಕೊಂಡಿದ್ದೀರಾ? ನೋಡಿ ಅತ್ತೆಮ್ಮ, ಯಾವತ್ತಿದ್ರು ನೀವೇ ನಮ್ಮತ್ತೆಮ್ಮ, ಮೀನಾಕ್ಷಿನೇ ನನ್ನ ಹೆಂಡತಿ. ಅಷ್ಟು ಬಿಟ್ಟರೆ ನಾನು ಯಾರನ್ನೂ ಇಷ್ಟಪಡಲ್ಲ.
ಅಯ್ಯಯ್ಯೋ, ಕಂಡಿನ ಕಸುಮ್ ಕೂತ್ಕೋ, ಕಂಡಿನ ಕತೆ ಸುಮ್ಮ ಮುಚ್ಚಪ್ಪ ಬಾಯ. ನಿನ್ ಮಾತ ನಾನು ಕಂಡಿಲ್ವಾ?
ಇಲ್ಲ ಅತ್ತೆಮ್ಮ, ಇಲ್ಲ. ನಿಮಗೋಸ್ಕರ ನಾನು ಎಂಥ ತ್ಯಾಗ ಮಾಡಿದ್ದೀನಿ ಗೊತ್ತಾ? ಎಷ್ಟು ತ್ಯಾಗ ಮಾಡಿದ್ದೀನಿ ಗೊತ್ತಾ ನಾನು? ನೋಡಿ, ನನಗೆ ನನಗೆ ಮೀನಾಕ್ಷಿ ಮತ್ತು ಪಾಪು ನೀವು ಅಂದ್ರೆ ತುಂಬ ಇಷ್ಟ. ನಿಮ್ಮ ಸಾಕಕ್ಕೋಸ್ಕರ ದುಡ್ಡಿಲ್ಲ ಅಂದ್ಬಿಟ್ಟು ನಾನೊಂದು ಕಿಡ್ನಿ ಮಾರ್ಕೊಬಿಟ್ಟಿದ್ದೀನಿ. ನಲ್ವತ್ತು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ಅತ್ತೆಮ್ಮ ಒಂದು ಕಿಡ್ನಿಗೆ.
ಏನಪ್ಪ ಮಗ ವಿಕಿ, ಏನು
ಅತ್ತೆಮ್ಮ, ನಿಮ್ಮನ್ನು ಮೀನಾಕ್ಷಿ ಮಗುನ ಚೆನ್ನಾಗಿ ಸಾಕಬೇಕು ಅಂದ್ಬಿಟ್ಟು ನಾನು ದಿದ್ದಿದ್ದು ಎರಡು ಕಿಡ್ನಿಲಿ ಒಂದು ಕಿಡ್ನಿ ಮಾರ್ಕೊಬಿಟ್ಟಿದ್ದೀನಿ ಅತ್ತೆಮ್ಮ. ನಲ್ವತ್ತು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ನಿಮ್ಗಳಿಗೋಸ್ಕರ. ಇನ್ನು ಯಾರಿಗೋಸ್ಕರ ನಾನು ಇಷ್ಟೆಲ್ಲ ತ್ಯಾಗ ಮಾಡ್ತಾ ಇದ್ದೀನಿ? ನಾನು ಇಷ್ಟು ತ್ಯಾಗ ಮಾಡಿದ್ರು ನಾನು ಅರ್ಥ ಮಾಡ್ಕೋತಾ ಇಲ್ವಲ್ಲ ನೀವು?
ಹೇಳಿದವರು? ನಲ್ವತ್ತಕ್ಕೆ ಅಷ್ಟಕ್ಕೆ ಯಾಕೆ ಒಪ್ಕೊಂಡೆ ನೀನು? ಅಲ್ಲ, ಇನ್ನೊಂದು ಇಪ್ಪತ್ತು ಸೇರಿಸಿ ಅದೇನೋ ಕೋಟಿಗಟ್ಲೆ ಅಂತೆ, ನೀನೇ ನಲ್ವತ್ತು ಲಕ್ಷಕ್ಕೆ ಒಪ್ಕೊಬಿಟ್ಟಿದ್ದೀ ಹೇಳಿದವರು. ಹೋಗಪ್ಪ ಅದಕ್ಕೆ.
ಅತ್ತೆಮ್ಮ, ಈಗ ಸದ್ಯಕ್ಕೆ ಅಷ್ಟು ಕೊಟ್ಟಿದ್ದಾರೆ, ಮತ್ತೆ ಬೇಕು ಅಂದ್ರೂ ಕೊಡ್ತಾರೆ.
ಹೇಳಿದವರು ಎಲ್ಲಿದೀಯಾ? ಯಾವ ಹಾಸ್ಪಿಟ್ಲ್ ಇದೀಯವ?
ಡಬಲ್ ಗಿಚ್ಕೋ.
ಹ್ಞೂ ಸರಿ ಸರಿ ಸರಿ, ಈಗಲೇ ಬರ್ತೀನಿ. ಅಯ್ಯೋ ನಾನು ಹೇಳಿದೇವ್ರು ಅತ್ತಿನ ಬರೋಕೆ ಯಾವ ಥರ ಬರೋದು? ಕಾರ್ ಮಾಡ್ಕೊ ಬರೋಣ ಇಲ್ಲಿಂದನೇ?
ಇಲ್ಲ ಅತ್ತೆಮ್ಮ, ಒಂದು ಕಾರ್ ಬುಕ್ ಮಾಡಿದ್ದೀನಿ, ಇಲ್ಲಿಂದಾನೆ ಕಾರಲ್ಲಿ ಹೋಗೋಣ.
ಹಾಂ ಸರಿ ಸರಿ, ಹೊಸ ಕಾರ್ ಬುಕ್ ಮಾಡಿದ್ಯಪ್ಪ. ಅಯ್ಯೋ ನನ್ಗೆ ಅನ್ಕೊಂಡೆ ನಾನು ಬುದ್ಧಿ ಹೇಳ್ದೆ ಕಣಪ್ಪ ಇವಳಿಗೆ, ಮೀನಾಕ್ಷಿಗೆ ಓಸಿ ಹೇಳ್ದ ಮಗ ನಾನು. ಮಗ ನನ್ನ ಮಯ್ಯ ಚಿಂತಂತವನು, ಜನಗಳಿಗೆ ಅವನಿಗೆ ಕಾಣ್ದವತ್ಕೆ ಅವ್ನು ಕಂಡ್ರೆ ಆಗದವತ್ಕೆ ಏನೇನಾರು ಮಾತಾಡ್ತಾರೆ. ಅದನ್ನ ನಾವು ಮುನ್ಸ್ಕಾಕೊಂಡು ನಾವು ಅವನಿಗೆ ನೋವು ಮಾಡೋದು ಒಳ್ಳೇದಲ್ಲ. ಅಳಿದೇವ್ರು ಭಾಳ ಒಳ್ಳೇದು. ಹಂಗೆ ಕಣ್ಮಗ ಹಿಂಗೆ ಕಣ್ಮಗ ಅನ್ಕೊಂಡು ನಾನು ಒಸಿ ಹೇಳಲಿಲ್ಲ ಕಣ್ಮಗ ನಾನು ಇವಳಿಗೆ. ಆ ಪಾಟಿ ಹೇಳ್ದೆ ನಾನು. ಇವಳೇ ನಮ್ದನೆಯ ಏನೇನೋ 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 ಮಾತಾಡೋಳು ಇವಳು. ಹಂಗೆ ಹಿಂಗೆ ನಾಳು ನಾನೇ ಬೋದ್ಬಿಟ್ಟು ಸುಮ್ ಕುತ್ಕಡೆ ಮಗ. ನಮ್ಮ ಮೈ ಮ್ಯಾಗೆ ನಮ್ಮ ಮೈ ಏನು ಅಂತ ನಮಗೆ ಗೊತ್ತಿಲ್ವಾ? ಸುಮ್ಮನೆ ನೀನು ಅವ್ರನ್ನ ಮಾತು ಕಟ್ಕೊಂಡು ನೀನು ಹಿಂಗೆ ಆಡ್ಬಾರ್ದು ನೀನು, ಸುಮ್ಮನೆ ಮಗ ಅನ್ಕೊಂಡು ನಾನೇ ಆ ಪಾಟಿ ಉಗ್ದೆ ಕಣಪ್ಪ. ಅಷ್ಟೊಂದು ಹೇಳ್ದೆ ನಾನು, ನೀನೇನು ಅಂತ ಗೊತ್ತಿತ್ತಿಲ್ವಪ್ಪ ನನಗೆ, ಗೊತ್ತಿಲ್ವಾ ನನಗೆ ನನ್ನ ಮೈ ಚಿನ್ನ ಅಂತ. ನೋಡು, ಸಂಸಾರಕ್ಕೋಸ್ಕರ ಅತ್ತೆ ಚೆನ್ನಾಗಿರ್ಲಿ, ಮಗ ಚೆನ್ನಾಗಿರ್ಲಿ, ನನ್ನ ಹೆಂಡತಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಇವತ್ತೊಂದು ಕಾಲದಲ್ಲಿ ಯಾರಪ್ಪ ಯಾರು ಕಿಡ್ನಿ ಮಾರ್ಕೋತಿದ್ರು? ದೇವ್ರೇ ಕಣಳಿ ಮಯ್ಯ ನೀನು. ಅಪ್ಪ ಬೇಜಾರು ಮಾಡ್ಕೋಬೇಡ ಕಣಪ್ಪ, ಬೇಜಾರು ಮಾಡ್ಕೋಬೇಡ ಬಾ. ಅಯ್ಯೋ ದೇವ್ರವನೇ ಬಾ ಕಾಪಾಡ್ತಾನೆ, ನಮ್ಮಂತ ಒಳ್ಳೆತನಕ್ಕೆ ಎತ್ತಿಂದಾರೆ ದಾರಿ ತೋರೆ ತೋರ್ತಾನೆ. ಈಗ ನೋಡ್ದ ನಿನ್ ಕಿಡ್ನಿನೇ ಮಾರ್ಬಿಟ್ಟು ಇವತ್ತು ನಮ್ಮನ್ನ ಸಾಕ್ತಾ ಇದೀಯ ಅಂದ್ರೆ ನಾವು ಎಷ್ಟು ಪುಣ್ಯವಂತರಪ್ಪ ನಾವು. ಅಯ್ಯೋ ಬೋದ್ಬಿಟ್ಟೆ ಗೊತ್ತಾಗ್ದಾನೆ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ಎಲ್ಲವೂ ಇಲ್ಲಿ ಕುಣಿತಾ ಕುಂತಾರೆ, ನಾನು ಸಾವಂತಿರು ಕಣಪ್ಪ.
ಕಾಳಿ ಅಳಿ ಮೈ ಕರ್ಕ ಓಡೋಗಿದ್ದಾನಂತೆ ಓಡೋಗಿದ್ದಾನಂತೆ ಅಂದ್ಬಿಟ್ಟು ಅದಕ್ಕೆ ಹಂಗಂದಿದ್ದು ಕಣಪ್ಪ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಅತ್ತೆಮ್ಮ, ಮೀನಾಕ್ಷಿ ಅವ್ರು ಏನು ಮಾಡ್ತಾ ಇದ್ದಾರೆ?
ಅಯ್ಯೋ ಅಳಿದೇವ್ರು ಕೋಪ ಮಾಡ್ಕೊಬಿಟ್ಟವಳೆ. ಈ ಕರ್ಕ ಬತ್ತಿ ನಾನು ಹೇಳ್ಬಿಟ್ಟು ನನ್ನ ಅಳಿಮಯ್ಯ ಇಂಥ ತ್ಯಾಗ ಮಾಡಿದಂತಲ್ಲ, ನೀನು ನಡಿಯಮ್ಮಿ ನೀನು ಅಂತ ಉಗಿತೀನಿ. ನಂಗೇನು ಗೊತ್ತಿಲ್ವಾ? ಉಗ್ದುಟ್ಟು ನಾನು ಕರ್ಕ ಬರ್ತೀನಿ, ನೀನು ಸುಮ್ಕಿರಪ್ಪ. ನೀನು ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಬೇಡ ನೀನು. ನಾನು ಹೇಳ್ತೀನಿ ಕೇಳು, ನೀನು ಯತ್ನೆ ಗಿತ್ನೆ ಮಾಡಕ್ ಹೋಗ್ಬೇಡ ನೀನು, ಯಾವ್ದು ಮನ್ಸು ಕಚ್ಕೋಬೇಡ ನೀನು. ಹೆಂಗಿರ್ಬೇಕು ಹಂಗೆ ಸುಮ್ಮನೆ ಇರೋದ್ ಕಲಿ ನೀನು. ನಾನಿಲ್ವಾ ಕರ್ಕ ಬರ್ತೀನಿ ಕ ಸುಮ್ಕಿರು. ಅವಳುವೆ ಏನು ಅನ್ನಕ್ಕೆ ನಿಮ್ಗೆ ಏನು ಒಂದರ ಸರಿ ತಾನೆ ಯಾಕಂದಳು? ಅಯ್ಯ ನಾನು ಅಳಿಮಯ್ಯ ಏನು ಓಡೋಗಿದ್ದದ, ಅವ್ರ ಮಾತು ಕಟ್ಕೊಂಡು ನಾ ಕುಂದು ಅಷ್ಟೇಯ. ನನ್ನ ಅಳಿಮಯ್ಯ ಅಂತ ಚಿನ್ನ ಅಂತ ನನಗೆ ಗೊತ್ತು. ನಾವು ಬರ್ತೀವಿ ಸುಮ್ಕಿರಪ್ಪ. ಯಾವ್ದೋ ಹಾಸ್ಪಿಟ್ಲ್ ಆದ್ರೂ ಮಾರ್ಕಡೆ ಬಿಟ್ಟೆ.
ಕ್ವಾಯ್ಸು ಹಾಸ್ಪಿಟಲ್.
ಕಾಯ್ಚ ಹಾಸ್ಪಿಟ್ಲ ಸರಿ ಬರ್ತೀನಿ ಬರ್ತೀನಿ ಬಿಡು.
ಸರಿ ಅತ್ತೆಮ್ಮ, ನಿಮಗೋಸ್ಕರ ದಾರಿನೇ ಕಾಯ್ತಾ ಇದ್ದೀನಿ ನಾನು. ನೀವು ಎಷ್ಟೊಂದು ಒಳ್ಳೆಯವರು, ಮೀನಾಕ್ಷಿ ಅವ್ರು ಎಷ್ಟೊಂದು ಒಳ್ಳೆ ಒಳ್ಳೆಯವರು. ನಾನೇ ಕೆಟ್ಟವನು, ನಾನೇ ಅರ್ಥ ಮಾಡ್ಕೊಳ್ಳಿಲ್ಲ ಅವರೆಲ್ಲರನ್ನು. ನಿಮ್ಮನ್ನೆಲ್ಲರನ್ನೂ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅತ್ತೆಮ್ಮ, ನನ್ನ ಕ್ಷಮಿಸ್ಬಿಡಿ.
ಅಯ್ಯ ಸುಮ್ಮನಿರಪ್ಪ ದೇವರು, ಸುಮ್ಕಿರು. ಅಲ್ಲ ಕಣಪ್ಪ, ನೀನು ಸರಿ ಬಿಡು. ಪಾಪ ನೀನೇನು ಮಾಡಬಾರ್ದನೇ ಮೋಸ ಮಾಡಿದೀಯೇ? ನೀನು ನಮ್ಗೆ ಒಳ್ಳೆಯದಾಗ್ಲಿ ತಾನೇ ಅಂದ್ಬಿಟ್ಟು ತಾನೇ ಕಿಡ್ನಿ ಮಾರಿರೋದು. ಅಯ್ಯ ಸೋಮ್ಕಿರು, ಬಿಸಾಕು ಹಳೇದೆಲ್ಲನೂ ಮರ್ತ್ಬಿಡು. ನಾನು ಮರ್ತ್ಬಿಡ್ತೀನಿ, ನೀನು ಯಾವುದು ನೆನ್ಪಿಟ್ಕೊಬೇಡ. ನಮ್ಮ ಅತ್ತೆ ಹಿಂಗೆ ಬೋದ್ಲಲ್ಲ ಆಡ್ದಲ್ಲ ಅಂತ ಬೇಜಾರು ಮಾಡ್ಕೊಬೇಡ ಕಣಳಿ ದೇವರು. ಅಯ್ಯೋ ಏನು ಮಾಡಿಯಪ್ಪ, ಏನು ಮಾಡಿಯೇ ಒಂಥರ ನನಗೂ ಅವ್ರು ಇವ್ರು ಹೇಳ್ದಾಗ ಹಂಗೆ ಹುಚ್ಚಿಡಿತದೆ, ಅದನ್ನೇ ನಂಬ್ಕೊಬಿಡ್ತೀನಿ. ನನಗೆ ಗೊತ್ತು ನಾನು ಅಳಿಮಯ್ಯ ಅಂತವನು ಅಂತ. ಆದರೂ ಆಳ್ಮನೆ ಮುಂಡೆ ನಾನು ದುಡ್ಕ ಜಾಸ್ತಿ ಪಾಪ ನಿನ್ಗೋಸಿ ಬೋದ್ನ ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಬೇಡ ಕಣಳಿ ದೇವರು, ಯಾವ್ದು ಮನ್ಸಲ್ಲಿ ಇಟ್ಕೊಬೇಡ ನೀನು, ಆಯ್ತಾ?
ಸರಿ ಅತ್ತೆಮ್ಮ, ಇವಾಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ನೀವು ಬರೋದಕ್ಕೆ ಕಾರು ಬರ್ತದೆ, ದಯವಿಟ್ಟು ಬಂದುಬಿಡಿ, ಜೊತೆಲಿ ಹೋಗೋಣ.
ಬರ್ತೀನಿ ಬರ್ತೀನಿ ಮೀನಾಕ್ಷಿ ಹೊಸಿ ಕರ್ಕ ಬರ್ತೀನಿ ಕಣಪ್ಪ. ಮುಡ್ಗನ ನೀನೇನು ಯತ್ನೆ ಮಾಡಬೇಡ, ಬಿರ್ನು ಬರ್ತೀನಿ. ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.